ಓಂ ಶ್ರೀ ಮಾತ್ರೇ ನಮಃ. Divine Damodhara ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಹೊಸ ವರ್ಷದಲ್ಲಿ ಕೆಲವು ರಾಶಿಗಳಿಗೆ ಒಳ್ಳೆ ಸಂಪತ್ತಿರುತ್ತೆ, ಅದೃಷ್ಟವಂತರು ಇವರೇನೆ. ಕೆಲವು ರಾಶಿಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ವರ್ಷದಲ್ಲಿ ಅದ್ಭುತವಾದ ಆರ್ಥಿಕ ಒಕ್ಕೂಟವನ್ನು ಹೊಂದಿರುತ್ತವೆ. ಅವರಿಗೆ ಯಾವುದಕ್ಕೂ ಕೊರತೆ ಅನ್ನೋದೇ ಇರುವುದಿಲ್ಲ. ಅವರು ಏನೇ ಪ್ರಯತ್ನಿಸಿದರೂ ಯಾವುದೇ ಕೆಲಸ ಅಥವಾ ವ್ಯವಹಾರದಲ್ಲಿ ಅವರು ಹಣವನ್ನು ಗಳಿಸುತ್ತಾರೆ. ಅವರು ಬಡತನವನ್ನು ಬಿಟ್ಟು ಬಂದಂತೆ ಭಾಸವಾಗುತ್ತದೆ. ಕೆಲವು ರಾಶಿಗಳಿಗೆ ಅಪಾರ ಆಸ್ತಿಗಳ ಸಂಪಾದನೆ, ಮೌಲ್ಯದಲ್ಲಿ ಹೆಚ್ಚಳ, ಸ್ತ್ರೀ ಅಂಶದ ಮೂಲಕ ಅದೃಷ್ಟದ ಆಗಮನ ಅಥವಾ ಅವರ ಉದ್ಯೋಗದಲ್ಲಿನ ಬದಲಾವಣೆಗಳಂತಹ ಯಾವುದೋ ಕಾರಣದಿಂದ ಅವರು ಬಹಳ ಶ್ರೀಮಂತರಾಗುವುದನ್ನೋದು ಖಚಿತ. ನಮ್ಮ ಹಣೆ ಬರಹ ಹೀಗಿದೆ ಎಂದು ನಿರುತ್ಸಾಹಗೊಂಡು ಕಷ್ಟಗಳು ಸಾಮಾನ್ಯ ಎಂದು ಭಾವಿಸುವವರ ಜೀವನವೂ ಬದಲಾಗಲಿದೆ. ಮುಂಬರುವ ಹೊಸ ವರ್ಷವು ಅನೇಕ ಕುಟುಂಬಗಳಿಗೆ ಸಂತೋಷವನ್ನು ತರುತ್ತಿದೆ ಮತ್ತು ಅನೇಕ ಜೀವನಗಳಲ್ಲಿ ಬೆಳಕನ್ನು ತುಂಬಲಿದೆ. ನೀವು ಅವರಲ್ಲಿದ್ದೀರಾ ಎಂದು ನೋಡಿ, ನಿಮಗೂ ಅದೃಷ್ಟ ಬರುವಂಥ ಅವಕಾಶ ಇದೆಯಾ ಅಂತ ತಿಳಿದುಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮೇಷರಾಶಿಯವರಿಗೆ ಗುರುವು ಜೂನ್ ಎರಡು ಸಾವಿರದ ಇಪ್ಪತ್ತಾರರಿಂದ ಚತುರ್ಥ ಸ್ಥಾನದಲ್ಲಿ ಸಾಗುತ್ತಾನೆ. ಆದರೆ ಅದು ರಜಿತ ಮೂರ್ತಿ ರೂಪದಲ್ಲಿ ಅದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ. ಅಂದರೆ ಗುರುಗ್ರಹ ಚತುರ್ಥ ಸ್ಥಾನ ಸಂಚಾರವಿದ್ರೂ ರಜಿತ ಮೂರ್ತಿ ರೂಪದಲ್ಲಿ ಇರುವುದರಿಂದ ಒಳ್ಳೆ ಫಲಿತಾಂಶಗಳನ್ನು, ಅದೃಷ್ಟಗಳನ್ನು ತರುತ್ತೆ. ಉನ್ನತ ಶಿಕ್ಷಣ, ಉದ್ಯೋಗದ ಬದಲಾವಣೆ ಅಥವಾ ಬಡ್ತಿ, ವಾಹನ ಮತ್ತು ಮನೆಗಳ ಖರೀದಿ, ತಾಯಿಯ ಕಡೆಯಿಂದ ಲಾಭ, ಅಂದರೆ ತಾಯಿ ಕಡೆಯಿಂದ ಯಾವುದೋ ಒಂದು ರೀತಿಯಲ್ಲಿ ದುಡ್ಡು ಅಥವಾ ಆಸ್ತಿ ಯಾವುದೋ ಒಂದು ಲಾಭ ಅನ್ನೋದು ಈ ವರ್ಷ ಇದೆ. ಉತ್ತಮ ಲಾಭವನ್ನು ನೀಡುವ ಹೂಡಿಕೆಗಳು ಮತ್ತು ಇತರ ಹಲವು ವಿಷಯಗಳು ಅವರಿಗೆ ಅನುಕೂಲಕರವಾಗಿ ನಡೆಯುವ ಸಾಧ್ಯತೆ ಕಾಣುತ್ತಿದೆ.
ಮತ್ತು ವೈವಾಹಿಕ ಜೀವನವು ಸಂತೋಷವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಬಹಳಷ್ಟು ಒಳ್ಳೆಯ ಸಮಯ. ಮಿಥುನ ರಾಶಿಯವರಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಗುರುವು ಅಂದರೆ ಗುರುಗ್ರಹ ಅವರ ಜನ್ಮದಲ್ಲಿ ಜನ್ಮಸ್ಥಾನದಲ್ಲಿ ಸುವರ್ಣ ರೂಪದಲ್ಲಿ ಇರುತ್ತಾನೆ. ಅಧಿಕಾರ, ಸಂಪತ್ತು ಮತ್ತು ನಿಮ್ಮ ಮಾತಿನ ಬಲದಿಂದ ಅನೇಕ ಪ್ರಯೋಜನಗಳನ್ನು ಪಡೆಯುವ ಅವಕಾಶವಿದೆ. ಅಂದರೆ ಈ ಗುರುಗ್ರಹ ಜನ್ಮಸ್ಥಾನದಲ್ಲಿ ಸುವರ್ಣ ರೂಪದಲ್ಲಿ ಇರುವ ಕಾರಣದಿಂದ ಒಳ್ಳೆಯ ಸಂಪತ್ತು, ಸಿಕ್ಕಾಪಟ್ಟೆ ದುಡ್ಡು ಕೊಡ್ತಾನೆ, ಸಂಪಾದನೆ, ಏನೇ ಕಾರ್ಯ ಆಗಲಿ ಈಸಿಯಾಗಿ ನೀವು ಸಾಧಿಸುವಂಥ ಅವಕಾಶಗಳನ್ನು ಕೊಡ್ತಾನೆ. ಹಾಗೆ ಅಧಿಕಾರಿಗಳಿಂದ ಲಾಭವಾಗುತ್ತದೆ. ನ್ಯಾಯಾಲಯದ ಕುಡುಕುಗಳು ಬಗೆಹರಿಯುತ್ತವೆ ಮತ್ತು ಆಸ್ತಿ ಲಾಭವಾಗುತ್ತದೆ. ಅಂದರೆ ಯಾವುದೋ ಒಂದು ಆಸ್ತಿ ನಿಮಗೆ ಒಳ್ಳೆ ರೇಟು ಬಂದು ಒಳ್ಳೆ ಲಾಭ ಸಿಗುವಂಥ ಅವಕಾಶಗಳು ಬರುತ್ತಿದೆ. ಈ ಮಿಥುನ ರಾಶಿಯವರಿಗೆ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಈ ಸಮಯದಲ್ಲಿ ನಿಮ್ಮ ಮಾತಿನಲ್ಲಿ ಮಾಧುರ್ಯವಿರುತ್ತದೆ. ಏನೇ ಮಾತಾಡಿದ್ರೂ ಅದು ಒಳ್ಳೆ ಮಾಧುರ್ಯ ಸಿಗುವಂಥ ಅವಕಾಶವಿರುತ್ತೆ. ನೀವು ಎಲ್ಲದರಲ್ಲೂ ಯಶಸ್ಸನ್ನು ಸಾಧಿಸುವಿರಿ. ಕಚೇರಿಯಲ್ಲಿ ನಿಮ್ಮ ಕೆಲಸವು ಮೆಚ್ಚುಗೆ ಪಡೆಯುತ್ತದೆ. ಈ ಸಮಯದಲ್ಲಿ ಹೂಡಿಕೆ ಲಾಭದಾಯಕವಾಗಿರುತ್ತದೆ. ನಿರ್ಮಾಣ ಮತ್ತು ವಾಹನ ಆಹ್ಲಾದಕರವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಬಹಳಷ್ಟು ಒಳ್ಳೆಯ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಯಶಸ್ವಿಯಾಗುತ್ತೀರಾ. ವೈವಾಹಿಕ ಜೀವನವು ಸಂತೋಷಕರವಾಗಿ ಇರುತ್ತದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಇರುತ್ತದೆ. ನಿಮ್ಮ ಪ್ರೇಮಿಯೊಂದಿಗೆ ಸಂತೋಷದಿಂದ ಕಳೆಯಲು ನಿಮಗೆ ಅವಕಾಶವು ಸಿಗುತ್ತದೆ. ಎಲ್ಲ ಕಾರ್ಯದಲ್ಲೂ ನಿಮಗೆ ಒಳ್ಳೆ ಲಾಭ ಸಿಗುವಂಥ ಅವಕಾಶಗಳು ಈ ವರ್ಷ ಇರುತ್ತೆ. ಧನುರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ಕಳೆದ ಐದು ವರ್ಷಗಳಲ್ಲಿ ಎಂದಿಗೂ ಇಷ್ಟೊಂದು ಉತ್ತಮವಾಗಿ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಈ ವರ್ಷ ಇರುತ್ತೆ. ಅದೃಷ್ಟ ಹೇರಳವಾಗಿರುತ್ತದೆ. ಎಲ್ಲವೂ ಸುವರ್ಣವಾಗಿರುತ್ತದೆ. ಆಸ್ತಿಗಳಿಂದಾಗಿ ವ್ಯವಹಾರದ ವಿಷಯದಲ್ಲಿ ಉತ್ತಮ ಲಾಭಗಳು ಸಿಗುವ ಅವಕಾಶವಿದೆ. ಮಹಿಳೆಯರು ಪ್ರಗತಿ, ಮನೆಯಲ್ಲಿ ಶುಭ ಚಿಹ್ನೆಗಳು ಮತ್ತು ಸ್ನೇಹಿತರ ಸಹಾಯದಿಂದ ಉತ್ತಮ ಸ್ಥಾನವನ್ನು ತಲುಪುತ್ತಾರೆ.
ಹಾಗೆಯೇ ನಿಮಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ. ಈ ಸಮಯ ಶುಭವಾಗಿ ಇರುತ್ತದೆ. ಈ ಸಮಯದಲ್ಲಿ ನೀವು ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಕುಟುಂಬ ಸದಸ್ಯರಿಂದ ನಿಮಗೆ ಬೆಂಬಲ ಸಿಗುತ್ತದೆ. ಆರ್ಥಿಕ ಲಾಭ ಪಡೆಯುವ ಸಾಧ್ಯತೆಗಳಿವೆ. ಈ ತರಹ ಈ ಮೂರು ರಾಶಿಗಳಿಗೆ ಒಳ್ಳೆಯ ಸಂಪಾದನೆ ಮಾಡುವಂಥ ಅವಕಾಶವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇರುತ್ತದೆ. ಮತ್ತು ಕೆಲವು ರಾಶಿಗಳಿಗೆ ಸಕಲ ಕಾರ್ಯ ವಿಜಯನೂ ಇರುತ್ತೆ. ಆ ಕಾರ್ಯ ವಿಜಯದಲ್ಲಿ ಯಾವ್ಯಾವ ರಾಶಿಗಳಿರುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೀನಿ. ಈ ತರಹ ವಿಡಿಯೋಗಳನ್ನು ಮಾಡೋದಕ್ಕೆ ನೀವು ಈ ವಿಡಿಯೋನ ನೋಡಿದ ತಕ್ಷಣ ಲೈಕ್ ಮಾಡಿ, ಎಂಕರೇಜ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರಗಳು.